ಮಾಡಿ ನಮ್ಮ ಸಮಿತಿನೂ ನೀವು ಒಳ್ಳೆ ತೀರ್ಮಾನ ತಗೊಳೋದಕ್ಕೆ ಸಂಪೂರ್ಣವಾಗಿ ನಮ್ಮ ಸಮಿತಿಯ ಎಲ್ಲ ಸದಸ್ಯರು, ರೈತರು ನಿಮ್ಮ ಬೆಂಬಲವಾಗಿ ಆ ಹೋರಾಟಕ್ಕೆ ನಿಲ್ತೀವಿ. ಅದು ರೈತರಿಗೆ ನ್ಯಾಯಯುತವಾದ ಹೋರಾಟಕ್ಕೆ ಪಕ್ಷಾತೀತವಾಗಿರುವಾಗ ನಾವು ಸಂಪೂರ್ಣ ನಿಲ್ತೀವಿ ಅಂತ ತಿಳಿಸ್ತೇನೆ. ಇನ್ನು ನಮ್ಮ ಸಮಿತಿ ಪ್ರಥಮವಾಗಿ 2020ರಿಂದ ಪ್ರಾರಂಭ ಆಯಿತು. ಪ್ರಾರಂಭದ ಹುಟ್ಟು ಹೇಗೆ ಅಂದರೆ, ಇನ್ನೇನು ಆಗಸ್ಟ್ 6ನೇ ತಾರೀಕು ನಮ್ಮ ಏನು ಕೂಸ್ಕಲ್ಲು, ನಮ್ಮ ಕೊಳಲೆ, ಗಡಿಗೇಶ್ವರ, ಆಡುವಳಿ ಸೇರಿ ಇನ್ನೊಂದು ಎಕ್ಸ್ಟ್ರಾ ರೇಂಜ್ ಕ್ರಿಯೇಟ್ ಮಾಡಕ್ ಹೊರಟಿದ್ರು. ಕೂಸ್ಕಲ್ ರೇಂಜ್ ಅಂತೇಳಿ ಏನ್ ಚಿಕ್ಕದ ರೇಂಜ್ ಇದೆಯಲ್ಲ, ಇನ್ನೊಂದು ಕ್ರಿಯೇಟ್ ಮಾಡಕ್ ಹೊರಟಿದ್ರು. ಕಾರಣ ಇಷ್ಟೇ, ವೈಲ್ಡ್ ಲೈಫಿಗೆ ಬಫರ್ ಝೋನ್ಗೆ ಸೇರಿಸಿ ಈ ನಮ್ಮೂರ್ನು ವೈಲ್ಡ್ ಲೈಫ್ ಬಫರ್ ಝೋನ್ ಜಾರಿ ಮಾಡೋದು ಅನ್ನುವಾಗ ತಾಲೂಕಿನಲ್ಲಿ ಒಂದು ಎಲ್ಲ ಪಕ್ಷಾತೀತವಾಗಿ ಸಭೆ ಕರೆದು ಅವತ್ತಿನ ಸಭೆಯಲ್ಲಿ ಪಕ್ಷಾತೀತವಾಗಿ ಅವತ್ತು ಸಹಿತ ರಾಮಸಮಣ್ಣ ಹೇಳ್ದಂಗೆ ನಾನು ತಾಲೂಕ್ ಪಂಚಾಯತಿಯ ಸದಸ್ಯನೂ ಆಗಿದ್ದೆ, ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿದ್ದೆ. ಆದರೆ ನಿಷ್ಠೆಯಿಂದ ಈ ಕಾರ್ಯ ಮಾಡಬೇಕು ಅಂತ ಜವಾಬ್ದಾರಿ ಕೊಟ್ಟಿದ್ರಿಂದ ಅಲ್ಲಿಂದ ಇಲ್ಲಿವರೆಗೂ ತಾಲೂಕಿಂದ ಇರಬೇಕು, ಕ್ಷೇತ್ರದಿರೋದು, ರೈತ ಸಮಿತಿಯಲ್ಲಿ ಎಲ್ಲೂ ಯಾವುದೇ ರಾಜಕೀಯ ಒಂದು ಪಾಯಿಂಟ್ ಗುರುಸ್ತೇನೆ ನ್ಯಾಯಯುತವಾಗಿ ಆ ಶೃಂಗೇರಿ ಶಾರದಾಂಬೆ ಜ್ವಾಲಾಮುಖಿ ತಾಯಿ ಮೇಲೆ, ಕೊಪ್ಪ ವೀರಭದ್ರನ ಮೇಲೆ, ಕಾಂಡ ಮಾರ್ಕಂಡೇಶ್ವರ ಮೇಲೆ, ಬ್ರಹ್ಮಪುರಿ ಪೀಠದ ವೀರಭದ್ರನ ಆಣೆಯಲ್ಲೂ ನಿಯತ್ತಾಗಿ ಒಬ್ಬ ರೈತ ಸಮಿತಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದೆ. ಅದಕ್ಕೆ ಸಂತೋಷ ಇದೆ. ಅದು ನಮ್ಮ ಸಮಿತಿಯ ಗ್ರೂಪಲ್ಲಿ ಇದ್ದವರು ಅನೇಕರು ಬಂದಿದ್ದಾರೆ, ಕೇಳಿ. ಅದಕ್ಕಾಗಿ ಬಣ್ಣ ಕಟ್ತಾರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಅದರಲ್ಲೂ ನಮ್ಮ ಮಲೆನಾಡು ಭಾಗದಲ್ಲಿ ನಿಮ್ಮಂಥವ್ರು ಇನ್ನೂ 10 ವರ್ಷದ ಹಿಂದೆ ಈ ತರದ ಕಾಳಜಿ ಇರೋ ವ್ಯಕ್ತಿ ಬಂದಿದ್ರೆ ಅನೇಕ ಸಮಸ್ಯೆಗಳು ಬಗೆಹರಿತಿತ್ತು ಅಂತ ನನ್ನ ಅಭಿಪ್ರಾಯ. ಸಮಸ್ಯೆಗಳು ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ನೋಡೋದಕ್ಕೆ ಬಹಳ ಹಸುರಾದ ತಾಣ ಕಂಡ್ರು ಅನೇಕ ಸಮಸ್ಯೆಗಳಿದೆ. ಎನ್ಆರ್ಪುರದ ಒಂದು ಸಮಸ್ಯೆ ಆದ್ರೆ ಈ ಕಡೆ ಕಾಂಡ್ಯದ ಒಂದು ಸಮಸ್ಯೆ ಇದೆ, ಶೃಂಗೇರಿ ಭಾಗದಲ್ಲಿ ಒಂದು ಸಮಸ್ಯೆ ಇದೆ, ಜೈಪುರದಲ್ಲಿ ಒಂದು ಸಮಸ್ಯೆ ಇದೆ. ರೈತರಿಗೆ ನೋಡೋದಕ್ಕೆ ಮಾತ್ರ ಅಯ್ಯೋ ಬಹಳ ನೆಮ್ಮದಿಯಲ್ಲಿದ್ದಾರೆ ಅಂತಾರೆ, ಮಲೆನಾಡು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ನಿಮ್ದು ಈ ಕಾರ್ಯ ಯಶಸ್ವಿ ಆಗಲಿ, ನಿಮ್ಮೊಟ್ಟಿಗಿರುವಂತ ಎಲ್ಲ ಪಡೆಗಳಿಗೂ ನಿಮ್ಮ ಕುಟುಂಬದವರಿಗೂ ಭಗವಂತ ಯಾವುದೇ ಅಡ್ಡ ದಾರಿ ತಡೆಗಟ್ಟುವಂತ ಯಾವ್ದಾದ್ರು ಶಕ್ತಿ ಅಡ್ಡ ಬಂದ್ರೆ ಅದನ್ನೆಲ್ಲ ಮೀರಿಸಿ ಮುಂದೆ ಹೋಗೋದಕ್ಕೆ ಆ ದೇವರು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಯಾವುದೇ ವಿಚಾರವಾಗಿ ನಮ್ಮ ಸಮಿತಿಯಿಂದ ಏನಾದ್ರು ಸಲಹೆ ಮಾರ್ಗದರ್ಶನ ಬೇಕಾದ್ರೆ, ಈಗ ನಾನು ಮಾಜಿ ಸಮಿತಿ ಅಧ್ಯಕ್ಷ, ಮುಂದೆ ಬರುವ ಯಾರೇ ಅಧ್ಯಕ್ಷರಿದ್ರು ಅವರಿಗೂ ಸಹಿತ ಸಲಹೆ ನೀಡ್ತಾರೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಇರೋದ್ರಿಂದ ಎಲ್ಲ ಸದಸ್ಯರು ಏನಾರ ಮಾಹಿತಿ ಇದ್ದರೆ ತಿಳಿಸ್ತಾರೆ ಅಂತ ಹೇಳ್ತಾ, ಇನ್ನೊಂದು ಮಾತ್ರ ಸದ್ಯದಲ್ಲಿ ರೈತರಿಗೆ ಒಂದು ಮಾಹಿತಿ ಹೇಳ್ತಾ ಇದ್ದೀನಿ.
ಅನೇಕ ಸಮಸ್ಯೆಗಳನ್ನು ನಾವು ವಿಶ್ವನಾಥರ ಹತ್ರ ನಮ್ಮ ಭಾಗದ ತಂದಿದ್ದು. ಈ ಅಕ್ಕಿ ಮೇಲೂ ಆಸೆ, ಅಕ್ಕನ ಮೇಲೂ ಪ್ರೀತಿ ಇದ್ರೆ ಬಹಳ ಕಷ್ಟ. ಏನಾಗ್ತಾ ಇದಾವೆ ಅಂದ್ರೆ, ಇಲ್ಲ ಮರೆಯ ಅಲ್ಲೊಂದಷ್ಟು ಜಾಗ ಮಾಡ್ತಿದ್ದ ಅದು ಸರ್ವೆ ನಂಬರ್ ಚೇಂಜ್ ಆಗಿದೆ, ಈ ಜಾಗ ಗ್ರಾಂಟ್ ಆದ್ರೆ ಆ ಜಾಗ ಎಲ್ಲಿ ಬಿಡಿಸ್ತಾರ ಅಂದ್ರೆ, ಮುಂದೊಂದು ಈ ಸಭೆ ಮುಖಾಂತರ ಹೇಳ್ತೀನಿ, ಮೀಡಿಯಾನೂ ಇದೆ, ಬ್ಯಾಂಕ್ ಲೋನ್ ಕೊಡ್ಬೇಕಂದ್ರು ನಂದು ಸ್ವಂತ ಖಾತಾ ಜಮೀನಾಗಿದ್ರು ಫಾರೆಸ್ಟ್ ಒಪಿನಿಯನ್ ತಗೊಳೋ ಕಾಲ ಬಹಳ ದೂರ ಇಲ್ಲ, ಈಗಾಗಲೇ ತಯಾರಿ ಆಗಿದೆ. SIT ಬಗ್ಗೆ ನಮ್ಮ ಸಂತೋಷ್ ರಾಯ್ ಬಹಳ ಚೆನ್ನಾಗಿ ಬಿಡಿಸಿ ಹೇಳಿದ್ರು. SITಯ ವಿಚಾರನ ಗಂಭೀರತೆ ತಗೊಂಡ್ರೆ ಬರೀ ರೈತರಿಗೆ ಜಮೀನಿಗಲ್ಲ, ಒಬ್ಬ ಕಾರ್ಮಿಕರು 2 ಗುಂಟೆ ಜಾಗನ ಏನಾರ 94 CL ಇನ್ಯಾವುದೋ ಕಂದಾಯ ಇಲಾಖೆಲೋ ಇಲ್ಲ ತಾಲೂಕ್ ಪಂಚಾಯತ್ ಗ್ರಾಂಟ್ ಹಾಕಿದ್ರು ಅದಕ್ಕೂ ಬರೆ ಬೀಳುತ್ತೆ. ಅಂದ್ರೆ ಇದು ಈ ಸಮಸ್ಯೆ ರೈತರಿಗೆ ಮಾತ್ರ ಅಲ್ಲ, ಇಡೀ ನಾಗರಿಕರಿಗೆ ಸಮಸ್ಯೆ. ದಯವಿಟ್ಟು ಏನು ಕ್ಷೇತ್ರ ಸಮಿತಿಯ ಒಂದು ಸಭೆ ಮಾಡಿ ಒಂದು ಮಾಡಿ ಅನ್ನೋದು ಸಂತೋಷ ಅವರು ಒಳ್ಳೆ ಸಲಹೆ ಕೊಟ್ಟಿದ್ದೀರಿ, ಯಶಸ್ವಿ ಆಗಲಿ. ಅದೇ ರೀತಿಯಲ್ಲಿ ಹೆಚ್ಚಿನದಾಗಿ ನಿಮಗೆ ಕಾನೂನಿಗೆ ಅನುಕೂಲ ಆಗಿರುವಂತ ಇರೋದೇ ನಮ್ಮ ಹಳ್ಳಿ ಭಾಗದ ಎನ್ನಂಗಿ ಬೆಳ್ಳಂಗಿಯ ವಿಚಾರ. ಅದ್ರ ಬಗ್ಗೆ ಪ್ರಥಮವಾಗಿ ತಗೊಂಡ್ರೆ ನೀವು ಒಂದು ಒಳ್ಳೆ ಕಾರ್ಯ ಮಾಡ್ತೀರಿ ಅನ್ನೋಕ್ಕೆ ಪ್ರಥಮವಾಗಿ ಒಂದು ಹೆಜ್ಜೆ ಇಡಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸ್ತೇನೆ. ಜೈ ಭಾರತ್.